Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ಅತಿ ದೊಡ್ಡ ಸೋಮವತಿ ಅಮಾವಾಸ್ಯೆ ಸ್ನೇಹಿತರೆ. ಮಾಡಿಕೊಳ್ಳುವ ಪರಿಹಾರಗಳು ನೀವು ಯಾವುದೇ ಮಾಡ್ಕೊಳ್ಳಿ, ನಿಮ್ಮ ಕೈ ಹಿಡಿಯುತ್ತೆ. ಯಾಕಂದರೆ ಅಮಾವಾಸ್ಯೆಗೆ ಅಷ್ಟು ಶಕ್ತಿ ಇರುತ್ತೆ. ಹೇಳ್ತಾ ಇರ್ತೀನಿ ನೋಡಿ ನಾನು ಕೆಲವೊಂದು ವಿಡಿಯೋಗಳಲ್ಲಿ, ಈ ಥರ ನಿಮಗೂ ಕೂಡ ಆಗಿರಬಹುದು. ನಾವು ದಿನ ಪೂರ್ತಿ ಚೆನ್ನಾಗಿರ್ತೀವಿ, ವಾರದಲ್ಲೂ ಕೂಡ ಚೆನ್ನಾಗಿರ್ತೀವಿ, ನಮ್ಮನ್ನು ನೋಡಿದ್ರೂ ಕೂಡ ಬೇರೆಯವರು ಅಸೂಯೆ ಪಟ್ಕೊಳ್ಳುವ ರೀತಿಯಲ್ಲಿ ಬದುಕ್ತಾ ಇರ್ತೀವಕ್ಕ. ಆದರೆ ಯಾಕೋ ನಮ್ಮ ಯಜಮಾನರು ಇದ್ದಕ್ಕಿದ್ದಂಗೆ ಯಾವಾಗಲೂ ಚೆನ್ನಾಗಿರುವಂಥವರು ಆವತ್ತು ಬಂದಿದ್ದೇ ಜಗಳ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ, ಮನಸ್ಸಿಗೆ ತುಂಬ ನೋವಾಯಿತು. ನೋಡಿದ್ರೆ ಆವತ್ತು ಅಮಾವಾಸ್ಯೆ, ಯಾಕೆ ಈ ಥರ ಅಂತ ಗೊತ್ತಿಲ್ಲ ಅಂತ. ನೀವುಗಳು ಮನೆಯಲ್ಲಿ ಬೇಕಾದರೆ ನೋಡಬಹುದು, ಒಂಥರ ಹೊತ್ತು ಏನೋ ಕಸಿವಿಸಿ ನಮ್ಮ ಮೈಯಲ್ಲೆಲ್ಲ ಏನೋ ಒಂಥರ ಓಡಾಡ್ದಂಗೆ, ಕೋಪ ಬಂದಂಗೆ, ಮನೆಯಲ್ಲಿರುವಂಥ ಮಕ್ಕಳನ್ನ ಬೈಯೋದು ಅಥವಾ ದೊಡ್ಡೋರ ಮೇಲೆ ಕೋಪ ಮಾಡಿಕೊಳ್ಳೋದು ಅಥವಾ ಯಾರೇ ಆಗಿರಬಹುದು, ಏನು ತಪ್ಪೇ ಮಾಡದೇ ಇದ್ದರೂ ಕೂಡ ಜಗಳ ಮಾಡುವಂಥದ್ದು, ಸುಖ ಸುಮ್ಮನೆ, ಇದು ಎಲ್ಲ ಕೂಡ ನಮ್ಮ ಮನೆಯಲ್ಲಿ ಯಾಕೆ ಆಗ್ತಾ ಇರುತ್ತೆ ಅಂದರೆ, ನಮಗೆ ನಾವು ನಂಬಲಿ ಬಿಡಲಿ, ಈ ಥರ ಒಂದು ಅನುಭವಗಳು ಸಾಕಷ್ಟು ಜನಕ್ಕಾಗಿರುತ್ತೆ ಸ್ನೇಹಿತರೆ. ಮನೆಯಲ್ಲಿ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರನ, ಅದು ನಮ್ಮ ಒಂದು ಆರೋಗ್ಯ ಸಮಸ್ಯೆ ಆಗಿರಬಹುದು ಅಥವಾ ಹಣಕಾಸಿನ ಸಮಸ್ಯೆ ಆಗಿರಬಹುದು ಅಥವಾ ನಿಮ್ಮ ಏನೇ ಒಂದು ಸಮಸ್ಯೆಗಳಾಗಿರಬಹುದು, ಈ ವರ್ಷಕ್ಕೇ ಇದೆಲ್ಲ ಕಡೆ ಆಗಲಿ, ಬರುವ ವರ್ಷ ಸುಖ ಶಾಂತಿ ಸಮೃದ್ಧಿ ಅನ್ನೋದು ಜಾಸ್ತಿ ಆಗಲಿ, ಬರುವ ಕಷ್ಟಗಳನ್ನು ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ಆ ತಂದೆಯ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನೋಡಿ, ಮನುಷ್ಯ ಅಂದ ಮೇಲೆ ಕಷ್ಟಗಳು ಬರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇದನ್ನು ನಾವು ಒಪ್ಕೊಳ್ಳೇಬೇಕು, ಆಕ್ಸೆಪ್ಟ್ ಮಾಡಲೇಬೇಕು. ಏಕೆಂದರೆ ಬರುವಂಥ ಕಷ್ಟಗಳನ್ನು ಅಂದರೆ ಅದರ ತೀವ್ರತೆಯನ್ನು ಕಡಿಮೆ ಮಾಡಬೇಕು. ಎಷ್ಟಂದರೆ ಅಷ್ಟು ಕಷ್ಟಗಳು ಬಂದುಬಿಟ್ರೆ ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಜೀವನನೇ ಬೇಡ ಅಂತಂದ್ಬಿಟ್ಟು ಎಷ್ಟೋ ಜನ ಆ ಜೀವನಕ್ಕೆ ಅಂತ್ಯ ಆಡ್ಬಿಡ್ತಾರೆ. ಆ ಥರ ಆಗದೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಕೋಟಿ ಕೋಟಿನೇ ಹಣ ಬಂದ್ರೇ ನಾವು ನೆಮ್ಮದಿಯಾಗಿರ್ತೀವಿ ಅನ್ನೋದೆಲ್ಲ ಸುಳ್ಳು. ಆದರೆ ಜೀವನಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟಾದರೂ ದುಡ್ಡು ಇರಲೇಬೇಕು. ದುಡ್ಡು ಇಲ್ಲದೆ ಜೀವನ ನಡೆಯೋದಿಲ್ಲ. ಪ್ರತಿಯೊಂದಕ್ಕೂ ನಮ್ಗೆ ದುಡ್ಡು ಬೇಕೇ ಬೇಕಲ್ವಾ? ಆ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಮನೆಯಲ್ಲಿ ನೆಮ್ಮದಿಯ ಜೀವನ ನಡೆಸೋದಕ್ಕೆ ಸ್ನೇಹಿತರೆ, ಎಲ್ರಿಗೂ ಅಷ್ಟೇ, ನಾವು ಈ ನೆಮ್ಮದಿಯ ಜೀವನ ಇದ್ಬಿಟ್ರೆ ಸಾಕಪ್ಪ, ನಾವು ಗಂಜಿ ಕುಡಿದ್ರು ಅಂತಂದ್ಬಿಟ್ಟು ಎಷ್ಟೋ ಜನ ಕೇಳ್ಕೊಳ್ತಾ ಇರ್ತಾರೆ. ಆ ಥರ ನಮಗೆ ಎಲ್ಲ ರೀತಿಯಲ್ಲೂ ಒಂದು ಸೌಲಭ್ಯ ಅನ್ನೋದು ಇರಬೇಕು. ಜಾಸ್ತಿ ಆಸೆ ಇಲ್ಲ, ಒಂದು ಸೌಲಭ್ಯ ಇರಬೇಕು ಅಂತ ಆಸೆ ಪಡುವಂಥವರಿಗೆ ಹೇಳ್ತಾ ಇರುವ ಪರಿಹಾರಗಳು. ಈ ಪರಿಹಾರಗಳು ಮಾತ್ರ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ. ನೋಡಿ, ಮೊಗ್ಗಿರುವಂಥ 3 ಲವಂಗಗಳನ್ನು ತಗೊಳ್ಳಿ ನೀವು. ಹಾಗೆ ಒಂದು ಎಲೆಯನ್ನು ತಗೊಳ್ಳಿ, ವೀಳ್ಯದೆಲೆ, ಮರ್ಯಾದೆ ಚೆನ್ನಾಗಿರುವಂಥದ್ದನ್ನು ಒಂದು ವೀಳ್ಯದೆಲೆ, 3 ಲವಂಗ, ಸ್ವಲ್ಪ ಅರಿಶಿಣ, ದೇವ್ರ ಮನೆಯಲ್ಲಿರುವಂಥ ಅರಿಶಿಣವನ್ನು ತಗೊಳ್ಳಿ. ತಗೊಂಡ್ಬಿಟ್ಟು ಇಷ್ಟನ್ನು ನೀವು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ, ನೀವು ಕೇಳ್ಕೊಳ್ಬೇಕು ಕೈಯಲ್ಲಿ ಇಟ್ಕೊಂಡು ಸ್ನೇಹಿತರೆ, ಈ ಎರಡು ವಸ್ತುಗಳಿಗೆ ಅಂದರೆ ವೀಳ್ಯದೆಲೆಯಲ್ಲಿ ಹಾಕಿರುವ ಅರಿಶಿಣ ಹಾಗೂ ಲವಂಗಕ್ಕೆ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವ, ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವ, ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿ ಮಾಡುವಂಥ ಶಕ್ತಿ ಈ ವಸ್ತುಗಳಿಗಿರೋದ್ರಿಂದ ಇದನ್ನು ನಾವು ಆ ಎಲೆಯಲ್ಲಿ ಹಾಕಿ ಕೇಳಿಕೊಂಡು ಅದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ನೀವು ಸಾಧ್ಯವಾದರೆ ಇವತ್ತು ಮನೆಯಲ್ಲೇ ಇಡಿ. ಆಮೇಲೆ ಮಾರನೇ ದಿನ ತಗೊಂಡೋಗಿ ನಿಮಗೆ ಎಲ್ಲಿ ಹತ್ತಿರದಲ್ಲೇ ದೇವಾಲಯ ಇರುತ್ತೋ, ಅಂದರೆ ಶಿವಾಲಯ. ನೋಡಿ, ಯಾಕೆ ಶಿವಾಲಯನಲ್ಲಿ ಇಡಬೇಕು ಅಂದರೆ ಆ ತಂದೆ ಪ್ರತಿಯೊಂದಕ್ಕೂ ಸಾಕ್ಷಿಯಾಗಿರ್ತಾನೆ. ನಮ್ಮ ಕಷ್ಟಗಳನ್ನೆಲ್ಲ ತಂದೆ ತಗೊಳ್ತಾನೆ. ಅಥವಾ ನಿಮ್ಗೆ ಎಲ್ಲೂ ಅದು ಸಿಗಲಿಲ್ಲ ಅಂದರೆ ನೀವು ದೂರದಲ್ಲಿ ಎಲ್ಲಾದರೂ ಹಸಿರು ಗಿಡಗಳು ಇರುತ್ತಲ್ವ, ಹಸಿರು ಗಿಡಗಳ ಮಧ್ಯೆ ಹಾಕಿದ್ರೆ ಆಯಿತು. ಅಂದರೆ ಇನ್ನೊಬ್ಬರು ತುಳಿಬಾರ್ದು, ನಮ್ಮ ಸಮಸ್ಯೆಗಳು ಅದ್ರ ಜೊತೆ ಹೋಗೋದಕ್ಕೆ, ಬೇರೆಯವ್ರಿಗೆ ಸ್ಪ್ರೆಡ್ ಆಗಲಿ ಅನ್ನೋದಕ್ಕಲ್ಲ. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ಇದನ್ನು ಇವತ್ತೇ ಮಾಡ್ಕೊಳ್ಬೇಕು, ಅಂದರೆ ಅಮಾವಾಸ್ಯೆ ದಿನ ರಾತ್ರಿ. ಇದು ಎಲ್ಲದಕ್ಕೂ ಒಳ್ಳೆಯ ಒಂದು ರಿಸಲ್ಟ್ ಕೊಡುವಂಥದ್ದು. ಸಾಕಷ್ಟು ಜನ ನಮ್ಮ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಚೆನ್ನಾಗಿ ಬರಬೇಕು, ಅವರು ಚೆನ್ನಾಗಿರಬೇಕು, ನಮ್ಮ ಮಾತನ್ನು ಕೇಳಿಕೊಂಡು. ಅಂದರೆ ತಂದೆ ತಾಯಿ ನಮ್ಮ ಮಾತು ಯಾಕೆ ಕೇಳಬೇಕು ಅಂದರೆ ಮಕ್ಕಳಿಗೆ ಪ್ರಪಂಚ ಜ್ಞಾನ ಅಷ್ಟೊಂದು ಗೊತ್ತಿರೋದಿಲ್ಲ. ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗಿಬಿಡ್ತೀವಿ, ಇದು ಒಳ್ಳೆಯದು ಕೆಟ್ಟದ್ದು ಅಂತ ವಿಮರ್ಶೆ ಮಾಡುವಷ್ಟು ಬುದ್ಧಿಶಕ್ತಿ ಮಕ್ಕಳಿಗಿರೋದಿಲ್ಲ. ಆದರೆ ತಂದೆ ತಾಯಿ ಅವ್ರನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡೋಗೋದಕ್ಕೆ ಬಯಸ್ತಾರೆ. ಅದಕ್ಕೋಸ್ಕರ ನಮ್ಮ ಮಾತನ್ನು ಕೇಳಲಿ ಅಂತ ತಂದೆ ತಾಯಿ ಬಯಸುವಂಥದ್ದು. ಆ ಥರ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳೋದಕ್ಕೆ ಅವ್ರಿಗೂ ಒಳ್ಳೆ ಜೀವನದಲ್ಲಿ ಏನು ಬಯಸ್ತಾ ಇರ್ತಾರೆ ನೋಡಿ, ಅದು ಸಿಗೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು 3 ನೀವು ಲವಂಗ ಸೇಮ್ ತಗೊಳ್ಳಿ, ಮೊಗ್ಗಿರುವಂಥ ಲವಂಗಗಳನ್ನು. ಈ ಪರಿಹಾರನ ನಿಮಗೆ ಗಾಜಿನ ಲೋಟ ಇದ್ದರೆ ಮಾಡ್ಕೊಳ್ಳಿ, ಗಾಜಿನ ಲೋಟ ಇಲ್ಲ ಅಂದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಗಾಜಿನ ಲೋಟದಲ್ಲಿ ಮಾಡಿಕೊಳ್ಳುವ ಪರಿಹಾರಕ್ಕೆ ಮಾತ್ರ ಇದರಲ್ಲಿ ಶಕ್ತಿ ಇರೋದು. ಅದಕ್ಕೋಸ್ಕರ ನಾನು ಏನೋ ಸುಮ್ಮನೆ ಹೇಳಿದ್ರೂ ಕೂಡ ಹೇಳ್ಬಿಡಬಹುದು, ಆದರೆ ರಿಸಲ್ಟ್ ಬರೋದಿಲ್ಲ ಸ್ನೇಹಿತರೆ. ಆಗ ನಿಮಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಗಾಜಿನ ಲೋಟ ಇದ್ದರೆ ತಗೊಳ್ಳಿ, ಅದರಲ್ಲಿ ನೀರು ತುಂಬಿಸ್ಬಿಟ್ಟಿದ್ದೆ ನೀವು ಈ ಲವಂಗಗಳನ್ನು ಹಾಕಿಬಿಟ್ಟು ನಿಮ್ಮ ಸಮಸ್ಯೆಗಳೇನಿರುತ್ತೆ ನೋಡಿ ಅದನ್ನು ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮಗೆ ನಿಮ್ಮ ಯಜಮಾನ ಚೆನ್ನಾಗಿರಬೇಕು, ಅವರ ಆದಾಯ ಹೆಚ್ಚಾಗಬೇಕು, ಅವರು ಚೆನ್ನಾಗಿ ದುಡ್ಕೊಂಡು ಬಂದು ಆರೋಗ್ಯವಾಗಿರಬೇಕು, ಮನೆಯಲ್ಲಿ ಕೂಡ ತುಂಬ ಚೆನ್ನಾಗಿ ಒಂದು ರೀತಿ ನಡ್ಕೊಂಡು ಹೋಗಬೇಕು ಅನ್ನೋದು ಆಸೆ ಇದ್ದರೆ ಅವರು ಎಲ್ಲಿ ಮಲಗುತ್ತಾರೋ ಆ ಜಾಗದಲ್ಲಿ ಕೂಡ ಅಂದರೆ ತಲೆಯ ಮೇಲೆ ಆ ಕಡೆ ಹಿಡ್ಕೊಳ್ಬಹುದು. ನಿಮ್ಮ ಮಕ್ಕಳೇನಾದರೂ ಇದ್ದರೆ ಅವ್ರಿಗೆ ಏನಾದರೂ ಚೆನ್ನಾಗಿ ಆಗಬೇಕು ಅಂತ ನೀವು ಬಯಸ್ತಾ ಇದ್ದರೆ ಅವರ ತಲೆ ಅಂದರೆ ಮನೆಯಲ್ಲಿ ಒಂದೇ ಗ್ಲಾಸ್ ಇಡಬೇಕಾಗುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಯಾರ ಹತ್ರ ನೀವು ಇಡಬೇಕು ಅನ್ನೋದು ನೀವೇ ಅಂದ್ಕೊಳ್ಬೇಕು ಅಷ್ಟೇ, ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಈ ಥರ ಲವಂಗಗಳನ್ನು ಹಾಕಿದ ನೀರು ನಿಜವಾಗ್ಲೂ ಆ ನೀರು ಅನ್ನೋದು ಪಂಚಭೂತಗಳಲ್ಲಿ ಒಂದಾಗಿರೋದ್ರಿಂದ ಬರೀ ನೀರನ್ನು ನೀವು ಬೇಕಂದರೆ ಚೆಕ್ ಮಾಡಬಹುದು. ನೀರನ್ನು ಕೈಯಲ್ಲಿಟ್ಕೊಂಡು ನಿಮಗೆ ಹಠಾತ್ತಾಗಿ ಏನಾದರೂ ಹೊಟ್ಟೆ ನೋವು ಬಂತು, ಆರೋಗ್ಯ ಸಮಸ್ಯೆ ಬಂತು, ಇನ್ನೇನೋ ಸಮಸ್ಯೆಗಳು ಇದೆ ಅಂತ ಅಂದಾಗ ಕೈಯಲ್ಲಿ ನೀರು ಇಟ್ಕೊಂಡು ಕೇಳ್ಕೊಳ್ಳಿ. ಕೇಳಿಕೊಂಡು ಆ ನೀರನ್ನು ಕುಡೀರಿ, ಆಗ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಶಕ್ತಿ ಇರೋದ್ರಿಂದ ಯಾವಾಗಲೂ ಅಷ್ಟೇ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳೆಲ್ಲ ದೂರ ಆಗಲಿ, ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ಆರೋಗ್ಯ ಸಮಸ್ಯೆ ಅನ್ನೋದು ಬಗೆಹರಿಬೇಕು. ಈ ರೀತಿ ನೀವು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡ್ಬಿಡಿ, ಅದೆಲ್ಲ ನಿಜವಾಗ್ಲೂ ಹೇಳ್ಕೊಳ್ಳುತ್ತೆ. ಆ ರಾತ್ರಿ ಪೂರ ಅದು ನೀವು ಹೇಳಿರುವಂಥದ್ದು ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿನ ಅದನ್ನೆಲ್ಲ ಸೇರಿಸಿ ತಗೊಳ್ಳುತ್ತೆ. ಮಾರನೇ ದಿನ ನೀವು ಅದನ್ನು ತಗೊಂಡೋಗಿ ಏನು ಮಾಡಬೇಕು ಅಂದರೆ, ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ, ನಿಮ್ಮ ಮನೆ ಮುಂದೆ ಇರುವಂಥ ಗಿಡಗಳ ಹತ್ರ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ದೂರದಲ್ಲಿ ನೋಡಿಕೊಂಡು ಹಾಕಿ. ಈ ಪರಿಹಾರನ ಅಮಾವಾಸ್ಯೆ ದಿನಗಳಲ್ಲೇ ಮಾಡಿಕೊಳ್ಳಿ. ಏಕೆಂದರೆ ಅಮಾವಾಸ್ಯೆ ಅನ್ನೋದು ಪ್ರಕೃತಿಯಲ್ಲಿ ಅಷ್ಟು ಶಕ್ತಿ ತುಂಬಿಕೊಂಡಿರುವಂಥ ದಿನ ಆಗಿರುತ್ತೆ. ಈ ದಿನ ಮಿಸ್ ಮಾಡಿಕೊಂಡ್ರೆ ಮತ್ತೆ ನೀವು ಬರುವಂಥ ಹುಣ್ಣಿಮೆ ಅಮಾವಾಸ್ಯೆಗಳಿಗೆ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಸಾಧ್ಯವಾದರೆ ಇವತ್ತೇ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಆ ತಾಯಿ ಕರುಣಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.